ಹಿತ್ಕಿದ್ದು ಅವರೆಕಾಳು ಇದು ಓವರ್ ನೈಟ್ ನೆನೆ ಹಾಕಿ ಬೆಳಗ್ಗೆ ಎದ್ದು ಹಿದಕ್ಬಿಟ್ಟು ಸಾರು ಮಾಡ್ಬೋದು. ಇಲ್ಲ ಮಿನಿಮಮ್ ಒಂದು ಫೈವ್ ಅವರ್ಸ್ ಅಂತೂ ನೆನೆಸ್ಬೇಕಾಗತ್ತೆ. ಇಲ್ಲ ಅದಕ್ಕೂ ಟೈಮೇ ಇಲ್ಲ ಅಂತಂದರೆ ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಮಲ್ಲೇಶ್ವರಂ ಮಾರ್ಕೆಟು, ಗಾಂಧಿ ಬಜಾರ್ ಇಂಥ ಕಡೆ ಎಲ್ಲ ಎಲ್ಲ ಟೈಮಲ್ಲೂ ಇದು ಸಿಗುತ್ತೆ, ರೆಡಿ ಸಿಗುತ್ತೆ, ತಂದು ಮಾಡ್ಕೊಳ್ಬೋದು. ಈಗ ಒಂದೊಂದೇ ಐಟಮ್ಸ್ನ ಹುರ್ಕೊಳ್ತೀನಿ ನಾನು. ಮೊದಲಿಗೆ ಧನಿಯಾನ ಒಂದೆರಡು ಸ್ಪೂನಷ್ಟು ಹುರ್ಕೊಳ್ತೀನಿ. ಇನ್ನು ಉಳಿದಿದ್ದು ಅರ್ಧ ಸ್ಪೂನ್ನ ನಾನು ಡೈರೆಕ್ಟಾಗಿ ಹಾಗೇನೆ ಹಾಕ್ತೀನಿ, ಹುರಿದೇನೆ ಹಾಕ್ತೀನಿ. ಸಣ್ಣ ಫ್ಲೇಮ್ ಇಟ್ಕೊಂಡು ಹುರಿಬೇಕು ಧನಿಯಾನ. ಇದಾಯಿತು. ಇವಾಗ ಇದನ್ನು ತೆಗಿಯೋಣ. ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಮತ್ತು ನೆಕ್ಸ್ಟು ಜೀರಿಗೆ, ಜೀರಿಗೆನೂ ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ತೀನಿ. ಇದು ಆಯಿತು. ಅಕ್ಕಿ ಅಕ್ಕಿ ಇದು ಗ್ರೇವಿ ಜಾಸ್ತಿ ಥಿಕ್ನೆಸ್ ಬರೋದಕ್ಕೆ ಹೊಂದ್ಕೊಳ್ಳಿ ಅಂತ ಅಕ್ಕಿ ಹಾಕೋದು. ಕಾಳು ಮೆಣಸು, ಈಗ ಒಣಮೆಣಸಿನ್ಕಾಯಿ ಹಾಕ್ತೀನಿ. ಇದು ಒಂದು ತೆಗೆದುಬಿಡ್ತೀನಿ, ಜಾಸ್ತಿ ಆಗ್ಬೋದು ಅನಿಸುತ್ತೆ. ಖಾರದ ಪುಡಿನೂ ಹಾಕೋದ್ರಿಂದ ಇದು ಅಷ್ಟೊಂದು ಬೇಕಾಗಲ್ಲ, ಇಷ್ಟು ಸಾಕಾಗತ್ತೆ. ಇವಾಗ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕ್ಕೊಂಡು ಹುರಿಯೋದು. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ಫ್ರೈ ಮಾಡಿದ್ದಾಯಿತು. ಸ್ಟವ್ ಆಫ್ ಮಾಡೋಣ ಈಗ.
ಇವಾಗ ಉಳಿದಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಹಸಿ ಜೀರಿಗೆ ಸ್ವಲ್ಪ ಹಾಕ್ತೀನಿ ನಾನು, ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ತೀನಿ. ಆಮೇಲೆ ಧನಿಯಾನೂ ಅಷ್ಟೇ ಹಸಿದು ಸ್ವಲ್ಪ. ಈ ಸಾರು ಮಾಡೋದಕ್ಕೆ ಇದೇ ಥರ ಕ್ರಮ ಇರೋದು, ಹಾಗಾಗಿ. ಮತ್ತು ಗಸಗಸೆ, ಕಾಯಿ, ಸಾರಿನ ಪುಡಿ ಇದಕ್ಕೊಂದು ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ತೀನಿ ನಾನು. ಅರಿಶಿನ ಪುಡಿ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಲಿ, ಈರುಳ್ಳಿ ಎಲ್ಲ ಹುರಿದಿರೋದು, ಅಲ್ಲಿವರೆಗೂ ಒಗ್ಗರಣೆ ಮಾಡ್ಕೊಳ್ಳೋಣ. ಪಾತ್ರೆ ಇಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ ನಾನು ಒಗ್ಗರಣೆಗೆ. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಇವಾಗ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಮತ್ತು ಒಂದೇ ಒಂದು ಒಣಮೆಣಸಿನ್ಕಾಯಿ. ಈಗ ಫ್ಲೇಮ್ ಕಡಿಮೆ ಮಾಡಿಕೊಂಡು ಅವರೆಕಾಳನ್ನು ಇದಕ್ಕೆ ಸೇರಿಸೋಣ. ಇದು ಹಸಿ ವಾಸನೆ ಇರುತ್ತೆ ಅವರೆಕಾಳಲ್ಲಿ, ಸೊ ಅದು ಹೋಗೋವರೆಗೂ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಕಡಿಮೆ ಫ್ಲೇಮ್ ಇಟ್ಟಿದ್ದೀನಿ. ಇದು ಇವಾಗ ಫ್ರೈ ಆಗ್ತಾ ಇದೆ. ಆ ಟೈಮಲ್ಲಿ ನಾವೀಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಇವಾಗ ಇದು ಸಾಕಷ್ಟು ಫ್ರೈ ಆಗಿದೆ. ಇದರಲ್ಲಿ ಒಂದು ಸ್ಪೂನಷ್ಟು ಕಾಳನ್ನು ತಗೊಂಡು ಈ ರುಬ್ತಾ ಇದ್ದೀನಲ್ಲ ಗ್ರೇವಿಗೆ, ಅದಕ್ಕೆ ಸೇರಿಸ್ತೀನಿ ನಾನು ಇದರಲ್ಲಿ. ಹಾಂ ನೋಡಿ ಹೀಗೆ ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕಿ ಕಾಳನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ ನಾನು. ಕಾಳು ಬೇಯಲಿ ಸ್ವಲ್ಪ. ಸ್ವಲ್ಪ ಹಾಲು, ಇದಕ್ಕೆ ಹುಣಸೆ ಹಣ್ಣು ಹುಳಿ ಆ ಥರದ್ದೆಲ್ಲ ಏನೂ ಹಾಕಲ್ಲ. ಕೊನೆಯಲ್ಲಿ ಒಂದು ಅರ್ಧ ಕಪ್ಪು ಮುಕ್ಕಾಲು ಕಪ್ ನೋಡಿಕೊಂಡು ಹಾಲು ಹಾಕ್ತೀನಿ. ಇದಿವಾಗ ಬೇಯ್ತಾ ಇದೆ, ಇನ್ನೊಂದು ಚೂರು ಬೇಯಬೇಕು, ತುಂಬ ಜಾಸ್ತಿನೂ ಬೇಯಿಸ್ಬಾರ್ದು, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ, ಕಾಳು ತಿನ್ನೋದಕ್ಕೆ ಹಾಗೆ ಸಿಗಲ್ಲ. ಸೊ ಇನ್ನೊಂದು ಚೂರು ಬೇಯಲಿ ಅಂತ.
ಇದು ಆಲ್ಮೋಸ್ಟ್ ಬೆಂದಿದೆ, ಇನ್ನೊಂದು ಚೂರು ಒಂದು ಫೈವ್ ಮಿನಿಟ್ಸ್ ಬೇಯಕ್ಕೆ ಬಿಡ್ತೀನಿ. ಇವಾಗ ರುಬ್ಕೊಂಡಿರೋ ಮಿಶ್ರಣನ ಮಿಕ್ಸ್ ಮಾಡಿ ಸ್ವಲ್ಪ ಹುರಿತೀನಿ. ನಮ್ಮಲ್ಲಿ ಇದಕ್ಕೆ ಹುಳಿ ಹಾಕಲ್ಲ, ಕೊನೆಯಲ್ಲಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಎಲ್ಲ ಆದಮೇಲೆ, ಕುದಿಸಿದ್ದು ಎಲ್ಲ ಆದಮೇಲೆ ಕೊನೆಯಲ್ಲಿ ಹಾಲು ಆ್ಯಡ್ ಮಾಡ್ತೀವಿ. ಈಗ ಮಸಾಲೆ ಎಲ್ಲ ಹುರಿದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನೀರು ಉಪ್ಪು ಎಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಹುಳಿ ಹಾಕದೇ ಇರೋದ್ರಿಂದ ಜಾಸ್ತಿ ಉಪ್ಪು ಹಿಡಿಯಲ್ಲ, ನೋಡ್ಕೊಂಡು ಹಾಕ್ಕೊಳ್ತೀನಿ. ಒಂದೂವರೆ ಸ್ಪೂನ್ ಹಾಕಿದ್ದೀನಿ ಸದ್ಯಕ್ಕೆ ನಾನು. ಇದು ಇವಾಗ ಸ್ವಲ್ಪ ಹೊತ್ತು ಕುದೀಲಿ. ಇವಾಗ ನೋಡಿ ಕುದೀತಾ ಇದೆ, ಹಿದ್ಕಿದ ಬೇಳೆ ಸಾರು ಆಗಿದೆ. ಇವಾಗ ಕೊನೆಯ ಸ್ಟೇಜು ಹಾಲು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋದು. ಈಗ ಅರ್ಧ ಕಪ್ ಹಾಲು ಹಾಕಿದೆ, ನೋಡಿಕೊಂಡು ಸಾಕಾಗ್ಬೋದು ಅನಿಸುತ್ತೆ. ಇಷ್ಟು ಕ್ವಾಂಟಿಟಿಗೆ ಇನ್ನು ಸ್ವಲ್ಪ ಹಾಲು ಹಿಡಿಯುತ್ತೆ, ಇನ್ನು ಸ್ವಲ್ಪ ಹಾಕ್ತೀನಿ. ಇವಾಗ ಆಯಿತು, ಇದು ಸ್ಟವ್ ಆಫ್ ಮಾಡ್ತೀನಿ. ಇದಕ್ಕೆ ಕಾಂಬಿನೇಷನು ರಾಗಿ ಮುದ್ದೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಹಿದ್ಕಿದ ಬೇಳೆ ಸಾರು ಬಿಸಿಯಾಗಿ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ವಾ ಅನ್ನೋ ಥರ ಇರುತ್ತೆ, ಅಷ್ಟು ಟೇಸ್ಟಿ ಇದು. ತುಪ್ಪ ಹಾಕ್ತೀನಿ, ಮುದ್ದೆ ಮೇಲೂ ಸ್ವಲ್ಪ ತುಪ್ಪ ಹಾಕ್ತೀನಿ.
ಈಗ ಮೊದಲನೇದಾಗಿ ಮಸಾಲೆನ ಸ್ವಲ್ಪ ರುಬ್ಕೊಳ್ತೀನಿ. ಅದಕ್ಕೆ ಕಾಯಿ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತೀನಿ, ಸ್ವಲ್ಪನೇ ಸಾಕು, ಒಂದು ಮೂರು ನಾಲ್ಕು ಸ್ಪೂನಷ್ಟು ಸಾಕು ಇಷ್ಟು. ಶುಂಠಿ ಒಂದು ಇಂಚಷ್ಟು ತಗೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಎರಡು ಮೂರು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ ನಾನು. ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಚಟ್ಪಟ ಆಗಿದೆ. ಒಂದು ಸಣ್ಣ ಚೂರು ಚಕ್ಕೆ, ಮೂರು ಲವಂಗ ಮತ್ತು ಎರಡು ಮೊಗ್ಗು, ಎರಡು ಏಲಕ್ಕಿ ಇಷ್ಟ ಇಷ್ಟು ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಹಸಿಮೆಣಸಿನ್ಕಾಯಿ, ಈರುಳ್ಳಿ. ಇದಿವಾಗ ಕುಟ್ಟಿಟ್ಕೊಂಡಿರೋ ಕಾಳು ಮೆಣಸು ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ, ಇದನ್ನು ಒಗ್ಗರಣೆಯಲ್ಲಿ ಸೇರಿಸೋಣ. ಇವಾಗ ಇದಕ್ಕೆ ಅಕ್ಕಿ ಸೇರಿಸ್ತೀನಿ, ತೊಳೆದಿಟ್ಕೊಂಡಿದ್ದೆ. ಇದಕ್ಕೆ ಒಂದಕ್ಕೆ ಎರಡಷ್ಟು ನೀರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹುರ್ಕೊಳ್ತೀನಿ ಈರುಳ್ಳಿ ಜೊತೆ. ಇವಾಗ ರುಬ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕೋಣ. ಇದಕ್ಕೆ ನೀರು ಸೇರಿಸಿದ್ದೀನಿ. ಇವಾಗ ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಹಾಕಿದ್ದೆ. ಸೊ ಈಗ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈ ರುಬ್ಕೊಂಡಿರೋ ಮಿಶ್ರಣನೂ ಸೇರಿ ಮೂರು ಗ್ಲಾಸು. ಇವಾಗ ಇದು ಕುದೀತಾ ಇದೆ. ಸ್ವಲ್ಪ ಅರ್ಧದಷ್ಟು ಅನ್ನ ಅಕ್ಕಿ ಬೆಂದ ಮೇಲೆ ಕಾಳು ಹಾಕ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡ್ತೀನಿ, ಕುಕ್ಕರ್ ಲಿಡ್ಡು. ಮತ್ತು ಇವಾಗ ಇನ್ನೂ ಉಪ್ಪು ಹಾಕಿಲ್ಲ, ಉಪ್ಪು ಹಾಕ್ತೀನಿ.
ಎರಡು ಮೂರು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅಕ್ಕಿ ಅರ್ಧದಷ್ಟು ಬೇಯಲಿ, ಆಮೇಲೆ ಕಾಳು ಹಾಕೋಣ. ಇವಾಗ ಈ ಸ್ಟೇಜಲ್ಲಿ ಕಾಳು ಮಿಕ್ಸ್ ಮಾಡೋಣ. ಯಾಕೆ ಕಾಳನ್ನು ಈಗ ಲೇಟಾಗಿ ಹಾಕಿದೆ ಅಂತಂದರೆ ಕಾಳು ಬೆಂದೋಗ್ಬಿಡುತ್ತೆ, ಕುಕ್ಕರ್ ಮುಚ್ತೀವಲ್ವ, ಸೊ ಕುಕ್ಕರಲ್ಲಿ ಕಾಳು ಪೂರ್ತಿ ಬೆಂದ್ಬಿಟ್ಟು ಕಲಸ್ಕೊಂಬಿಟ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಅದಕ್ಕೆ ಅರ್ಧ ಅಕ್ಕಿ ಬೆಂದ ಮೇಲೆ ಈ ಥರ ಕಾಳು ಹಾಕಿ ಇವಾಗ ಕುಕ್ಕರ್ ಮುಚ್ಚಿ ಒಂದು ಎರಡು ಮೂರು ವಿಸಲ್ ಕೂಗ್ಸೋಣ. ಸ್ವಲ್ಪ ಬೆಣ್ಣೆ ಸೇರಿಸ್ತೀನಿ ಈ ಸ್ಟೇಜಲ್ಲಿ. ತುಪ್ಪನೂ ಹಾಕ್ಬೋದು, ಬೆಣ್ಣೆನೇ ಹಾಕಬೇಕು ಅಂತ ಏನಿಲ್ಲ. ಬೆಣ್ಣೆ ಹಾಕಿದ್ರೆ ಅದೊಂದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ ಅಷ್ಟೇ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕ್ತೀನಿ. ಈಗ ಓಪನ್ ಮಾಡೋಣ. ನೋಡಿ, ರೆಡಿಯಾಗಿದೆ ಹಿತಕವರೆ ಕಾಳಿನ ಕಿಚಡಿ ಎಳ್ಳಿನ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಸುಲಭವಾಗಿ ಮಾಡುವಂಥ ರೆಸಿಪಿ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ.